ಬಡ್ಡಿ ಬಂಗಾರಮ್ಮನಗತ್ಲೆ ಹಾಕೊಂಡಾಳ ಇದೊಂದು ಸರ. ಹೋಗ ನಿಮ್ಮ ಬಾಯಾಗಾರ ಮಣ್ಣು ಏನು ಹೊಡೆದಾಡ್ತೀರಿ?
Emotional damage.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ಅನ್ಕೋತೀನಿ. ಎಲ್ರಿಗೂ ನಮ್ಮ ದಿನಚರಿಯ ವಿಡಿಯೋಗೆ ಸ್ವಾಗತ ಮತ್ತು ಸುಸ್ವಾಗತ. ನಮ್ಮ ಅಭಿ ಹಿಂಗೆ ಮ್ಯಾಮ್ ಮಲ್ಕೊಂಡು ಬಿಟ್ಟಾನ, ನಾನು ಇನ್ನೂ ರೆಡಿ ಆಗಬೇಕು. ನಮ್ಮ ಸಂಸ್ಕೃತಿ ನೇಲ್ ಪಾಲಿಶ್ ಹಚ್ಕೊಂಡ ನೋಡಮ್ಮ, ಹೆಂಗೆ ಹಚ್ಕೊಂಡಿದ್ದಿ? ಆಕಿನೇ ಹಚ್ಕೊಂಡಾಳ್ರಿ, ಮತ್ತೆ ಹಾಗೆ ತಿಕ್ಕೊಂಡು ಬಿಟ್ಟಾಳ ನೋಡ್ರಿ. ಹೆಂಗಾಗ್ಯಾವ ಊರ ಎಲ್ಲ ಘಾನಾಗ್ಯಾವ. ಮತ್ತು ಸಾಲಿ ಯೂನಿಫಾರ್ಮ್ದ ಹಾಕೊಂಡಿದ್ದಿ, ಬಳಿ ಸಾಲಿ ಹಾಕೊಂಡಿದ್ದಿ, ಚೇಂಜ್ ಹಾಕೋಬೇಕಿಲ್ಲ ಇದ್ದು ಅಲ್ಲ. ಇದು ಮೆಹಂದಿ ಅದೆಲ್ಲ ಮೊದ್ಲಿಂದ ಹೋಗಿತ್ತು, ಮತ್ತು ನಿನ್ನೆ ಹಾಕಿ ಹಾಕತ್ತೇಳಿಕಂದ್ರೆ ಭಾಳ ಅಳ್ಳಾಕತ್ತಾನ ಹಾಕಿನಿ. ಒಂದು ಸ್ವಲ್ಪ ದಪ್ಪ ಆಗೈತಿ ಹೂವಿನ ಗಿಡ ಅದು ಇದು ಅಲ್ಲ, ಇದು ಹೂವಿನ ಗಿಡ ಅಲ್ಲ. ನಮ್ಮ ಸಂಸ್ಕೃತಿ ಇಲ್ಲಿ ರೆಡಿ ಆಗ್ಯಾವಳ್ರಿ. ಎಷ್ಟು ಹಾಕೊಂಡಾಳ ನೆಕ್ಲೆಸ್ ತೋರಿಸ್ತೀನಿ ನಿಂದ್ರಿ ನಿಮ್ಗೆ. ಬಡ್ಡಿ ಬಂಗಾರಮ್ಮನಗತ್ಲೆ ಹಾಕೊಂಡಾಳ ಇದೊಂದು ಸರ. ಹೋಗಮ್ಮಂತ ಅಲ್ಲ ತಳಕಿ, ಇನ್ನೂ ಲೇಟ್ ಆಗ್ತೈತಿ, ಇಷ್ಟು ಜಲ್ದಿ ಎದಕ್ಕೆ ಹೋಗಮ್ಮು, ಮಧ್ಯಾಹ್ನಕ್ಕೆ ಹೋಗಮ್ಮಂತ ಅಲ್ಲಾತಿ ನಾನು. ಎಷ್ಟಾಗ್ಯದ ಟೈಮ್ ಈಗ? 11:58 ಆಗೈತಿ. ಇನ್ನೊಂದು ತಾಸು ಹೋಗ್ಬಿಡಮಿನ್ನು. ನಾನು ಅಷ್ಟೊತ್ತನ ತಯಾರಾಗ್ತೀನಿ, ತಯಾರಾಗ್ಲಿಕ್ಕೆ ನನಗೂ ಟೈಮ್ ಆಗ್ತದ. ಅಬಿಗೆ ತೆಳಗೆ ಹಾಕಿ ನಾನು ರೆಡಿ ಆಗ್ತೀನಿ, ಅವನಿಗೆ ಎಬ್ಬಿಸಿ ಆಮೇಲೆ ಅವನಿಗೂ ರೆಡಿ ಮಾಡ್ತೀನಿ ಅಂತ. ಬಿಸಿಲರೇ ಬಿದ್ದೈತಿ ಇವತ್ತೇನು ಮಳೆ ಬರೋದೇನು ಮುನ್ಸೂಚನೆ ಇಲ್ಲ, ಬಿಸಿಲಾದ ರಗಡ. ಇವತ್ತು ಸ್ವಲ್ಪ ಗಿಡಗಳು ಹಚ್ಚೀನಿ. ಅಂದ್ರೆ ಇದು ಅಡಿಕೆ ಹೂವಿನ ಗಿಡ ಅದಾವೆ, ಕಲರ್ ಕಲರ್ ಅದಾವೆ, ಕೆಂಪು, ಗುಲಾಬಿ, ಆಮೇಲೆ ಹಳದಿ ಕಲರ. ಅವು ಕಲರ್ ಕಲರ್ ಅದ್ರ ತುಂಬ ಹೂವು ಅದು ಅಂದ್ರೆ ಚಂದ ಅನಿಸ್ತೈತಿ. ಇದು ಅಂತೂ ಕೇಸರಿ ಮತ್ತು ಗುಲಾಬಿ ಗತ್ಲೆ ಐತಿ. ಇನ್ನೂ ಒಂದು ಅದ್ರಾಗ ಕಲರ್ ಇದ್ದಿದ್ದು ಗಿಡ, ಆದ್ರೆ ಅದಕ್ಕೆ ಆಗಿಲ್ಲ ಹೂವು. ದಿನ ಆಗ್ತಿದ್ದು, ದಿನ ಒಂದು ನಾಲ್ಕೈದು ನಾಲ್ಕೈದು ಅದು ಆಗ್ತಿದ್ದು. ಆಮೇಲೆ ಇದಕ್ಕೆ ಆಗಿದ್ದು ನಮ್ಮ ಜಾನು, ಜಾನು ಅಲ್ಲ ಸಂಸ್ಕೃತಿ ಕಿತ್ತು ಒಗದು ಬಿಟ್ಟಾಳ. ಇಲ್ಲಿ ಹಚ್ಚಿದ ಗಿಡ ನೋಡು, ಇದನ್ನು ಯಾರು ಕಿತ್ಯಾರ? ನನಗೆ ಗೊತ್ತಿಲ್ಲ. ನೀವೇ ಮಾಡಿರ್ತೀರಿ ಕಾರ್ಬಾರ್, ಮತ್ತೆ ಯಾರು ಮಾಡ್ತಾರ? ಮತ್ತೆ ಮ್ಯಾಗ ಗೊತ್ತಿಲ್ಲ ಅಂತ ಹೇಳೋದು. ಒಟ್ಟು ಕೈ ಒಟ್ಟು ಸುಮ್ ಕುಂದ್ರಂಗಿಲ್ಲ ನೋಡು, ಏನಾರ ಒಂದು ಮಾಡ್ತಿರ್ತಾರೆ. ಇವು ಗುಲಾಬಿ ಹೂವಿನ ಗಿಡದ ಥರ ಆತಾವು. ಇದು ಹೂ ಗಿಡದ ಥರ ಅಲ್ಲ, ಗುಲಾಬಿ ಹೂವು ಹೆಂಗಿರ್ತಾವಲ್ಲ ಹಾಗೆ ಆಗ್ತಾವೆ ಸೇಮ್ ನೋಡ್ಲಕ್ಕ. ಆದ್ರೆ ಅದರಷ್ಟು ಬಿರುಸಿರಂಗಿಲ್ಲ ಹೂವು. ಸ್ವಲ್ಪ ಇನ್ನೂ ಸಣ್ಣ ಅದಾವಲ್ಲ, ಇವು ದೊಡ್ಡ ಆದ್ಮೇಲೆ ಗೊತ್ತಾಗ್ತೈತಿ. ತೋರಿಸ್ತೀನಿ ನಾನು ನಿಮ್ಗೆ. ಒಂದಿಷ್ಟು ಎತ್ತರ ಅದ ಅಂದ್ರೆ ಅವಾಗ ಹೂವು ಆಗ್ತಿರ್ತಾವಲ್ಲ, ಅವಾಗ ಚಂದ ಅನಿಸ್ತೈತಿ. ಇನ್ನೂ ಸ್ವಲ್ಪ ದೊಡ್ಡ ಹೋಗ್ಬೇಕು. ಈಗ ಹಚ್ಚಿನಲ್ಲ ಆ ಥರದ್ದು ಅಲ್ಲೊಂದು ಹಚ್ಚಿನಿ. ನನಗಂತೂ ಎಲ್ಲರೇ ಫಂಕ್ಷನ್ಗೆ ಹೋಗೋದಂದ್ರೆ ಒಲ್ಲ ಅನಿಸ್ತೈತಿಪ್ಪ, ಯಾಕರೆ ಕರೀತಾರ ಅನ್ನಂಗೆ ಆಗ್ತದೆ, ಬ್ಯಾಸರ. ಆಮೇಲೆ ರೆಡಿಯಾಗಿ ಹೋಗಬೇಕು. ನಮಗೆಲ್ಲ ಊರ್ದೇ ಮೇಕಪ್ ಮಾಡ್ಕೊಳ್ಳೋದು, ರೆಡಿಯಾಗೋದು ಅದು ಇಷ್ಟ ಆಗಂಗಿಲ್ಲ. ಸಿಂಪಲಾಗಿ ಮನ್ಯಾಗ ಹೆಂಗಿರ್ತೀವಿ ಹಾಗೆ ಇರೋಕೆ ಇಷ್ಟ. ಎಲ್ಲರೂ ಹೋಗ್ಬೇಕಂದ್ರೆ ಜೀವ ಮುಳ್ಳು ಅನಿಸ್ತೈತಿ, ಒಲ್ಲ ಅನಿಸ್ತದ. ಈಗ ನಾನು ತಯಾರಾದ್ಮೇಲೆ ಅವನಿಗೆ ಎಬ್ಬಿಸ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ಮೊದಲೇ ಎದ್ದು ಬಿಟ್ಟ. ನಮ್ಮ ಬ್ಯೂಟಿ ಸೀಕ್ರೆಟ್ ನೋಡ್ರಿ ಇದು. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ನಿನ್ನ ಬಿಟ್ಟಿರಲಾರೆನು.
ಯವ್ವ, ಬಾಲೆ ಮಂಗ್ಯ ಮಮ್ಮಿಗೆ ಹತ್ಕೊಂಡಂಗೆ ಹತ್ಕೊಂಡ್ಬಿಡ್ತದ.
ಅಭಿ ಅಭಿ ಅಭಿ.
ಸುಮೀರ್ ಗಪ್ಪಗೆ ನಿಗೆ.
ಅಭಿ.
ರೊಕ್ಕ ಕೊಟ್ಟಿದ್ನಲ್ಲ ನಿನ್ ಕೈಯಾಗ ಆಯರಿ ಮಾಡೋದು ತಗೋ ಕೈಯಾಗ. ದಸ್ತಿ ತಗೋ ದಸ್ತಿ. ಎಲ್ಲಿಟ್ಟಾಡ್ ಜಾನು? ಇಲ್ಲೊಂದು ಐತಿ ನೋಡು. ಅದು ಬೇಡ, ಅದು ಬಿಳಿದೈತಿ, ಹೊಲಸು ಭಾಳ ಆತದ. ನೀವೆಲ್ಲ ಹೊಲಸು ಮಾಡ್ತಾನಲ್ಲಿ. ಇದೈತ್ಲ, ಇದು ನೀಲಿದಿದೆ ತಗೋ. ಖತನಾಟ್ ಹಡಿಯೋದು ಒಂದೇ ಇರಲಿ, ಎರಡೆರಡು ತೊಗೊಂಡು ಏನು ಮಾಡ್ತೀರಿ? ಏನು ಹಾಂ ಹಾಕೊಂಡು ಬನ್ನಿ ನಾವು. ಕಣ್ಣಿಗೆ ಹತ್ತಿದ ಪೌಡ್ರನು ಹೋಗಿಲ್ಲಲ್ಲ, ಹಾಗೆ ಹೊಂಟಿವಿ ಅಭ್ಯ. ಇಲ್ಲಿ ಹತ್ತೈತಿ. ಹೋಗೋಷ್ಟೊತ್ತಿಗೆ ಮದುವೆ ಮುಗ್ದತ್ ಅನ್ಕೊಂಡಿದ್ದೇವೆ ರೀ ನಾನು. ಅದು ಈಗ ಸ್ಟಾರ್ಟ್ ಆಗಾಕತೈತಿ. ಅಂದ್ರೆ ಈಗ ಅಕ್ಕಿ ಕಾಳು ಕೊಡತ್ತಾರ. ಅಂದ್ರೆ ತಾಳಿ ಅದೆಲ್ಲ ಕಟ್ಟೋದಾಗೈತಿ. ಜನರ ಅಕ್ಷತೆ ಹಾಕ್ತಾರಲ್ಲ, ಅದನ್ನ ಈಗ ಕೊಡತ್ತಾರ.
ಈಗ ಹಿಡ್ರಿ, ಆಗ ಕೊಡ್ರಿ, ಯಾರಿಗೆ ಬೇಕು?
ಇಲ್ಲಿ ನಮ್ಮೂರಾಗೆ ನಮ್ಮ ಸಂಸ್ಕೃತಿ ಜಾನ್ವಿ ಸಾಲಿಗೆ ಹೋಗ್ತಾರಲ್ರಿ, ಅಲ್ಲೇ ಐತಿ ಲಕ್ಷ್ಮೀ ಗುಡಿಯಾಗೆ ಮದ್ವೆ. ಮಂದಿ ಅಂತೂ ಭಾಳ ಜನ ಬಂದಾರ, ಜನ್ರಿಗೆ ಜಾಸ್ತಿ ಹೇಳ್ಯಾರ. ಆಮೇಲೆ ನಾವು ಎಷ್ಟು ಜನ್ರಿಗೆ ಹಚ್ಕೋತೀವಿ ಅಷ್ಟು ಜನ ನಮ್ದು ಏನೇ ಒಳ್ಳೆ ಕಾರ್ಯ ಇರಲಿ ಕೆಟ್ಟ ಕಾರ್ಯ ಇರಲಿ ಅಷ್ಟು ಜನ ಸೇರ್ತಾರೆ. ನಾವು ಜನ್ರ ಜೊತೆ ಹೆಂಗೆ ಅದೀವಿ ಅನ್ನೋದು ನಮ್ಮ ಫಂಕ್ಷನ್ ಆಗಲಿ ಮತ್ತು ನಮ್ದು ಕೆಟ್ಟದ್ದು ಏನಾದರೂ ಅಶುಭ ಇರ್ತಾವಲ್ಲ, ಅಂದ್ರೆ ತೀರ್ಕೊಂಡಾಗ ಮತ್ತು ಮದ್ವೆ ಇಂಥ ಶುಭ ಕಾರ್ಯದಾಗ ಗೊತ್ತಾಗ್ತದೆ ನೋಡ್ರಿ ಎಷ್ಟು ಜನ ಹಚ್ಕೊಂಡಾರ ಅವ್ರು ಅನ್ನೋದು. ಎಲ್ಲ ಸ್ಯಾಜ ಅಂತೂ ಮುಗ್ದೈತಿ. ಈಗ ಮಂತ್ರ ಹೇಳಾಕತ್ತಾರ, ಅಕ್ಷತೆ ಹಾಕೋದು. ನಮ್ಮ ಕಡೆ ಹಳ್ಳಿಗಳಲ್ಲಿ ಇದೇ ರೀತಿಯಾಗಿ ಮದುವೆ ಆಗ್ತೈತೆ. ಅದ್ರಾಗ ಉತ್ತರ ಕರ್ನಾಟಕದ ಕಡೆ ಮೊದಲಿನ ಪದ್ಧತಿ ಏನೋ ಅವ್ಯಾವು ಏನೋ ಸ್ವಲ್ಪ ಕೆಲವೊಂದಲ್ಲಿ ಕೆಲವೊಂದು ಮದುವೆಯಲ್ಲಿ ಅಷ್ಟೇ ಸ್ವಲ್ಪ ಬದಲಾವಣೆ ಇರ್ತೈತಿ.
ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋ.
ಈಚೆ ಕಡೆ ಕುಂದ್ರು, ಈಚೆ ಕಡೆ ಬಾಜು ಕಡೆ ಬಾ, ಇಲ್ಲಿ ನಿಂದ್ರು, ಇಲ್ಲಿ ನಿಂದ್ರು ಬಾ.
ಓಂ ಮಂಗಲಂ ಜೈ ನಮಃ ಪಾರ್ವತಿ ಪದೇ ಶಿವಾಯ.
ಆಯ್ತು, ಮದುವೆ ಅಂತ ಐತ್ರಿ. ಮದುವೆ ಬಂದ ಅನುರಾಗದ ಅನುಬಂಧ ಹಾಡ ಸ್ಟಾರ್ಟ್ ಆಯಿತು. ಹಾಡು ಹಚ್ಚಿದ್ರು, DJ ಹಾಡು ಹಚ್ಚಾರ. ಜೋರು ನಡೆದೈತಿ ಮದ್ವೆ ಕಾರ್ಯಕ್ರಮ ಅಂತೂ. ಫುಲ್ ಗ್ರ್ಯಾಂಡಾಗಿನೇ ಮಾಡ್ಯಾರ ಮದ್ವೆ. ಮದುವೆಗೆ ಬಂದವ್ರಿಗೆ ರಿಟರ್ನ್ ಗಿಫ್ಟ್ ಕಡ್ಡಾಯವಾಗಿ ಸೀರೆನೇ ಇರ್ತಾವೆ ನಮ್ಮ ಕಡೆ, ಮತ್ತು ಅದನ್ನು ಹೊರತು ಏನಿರಲ್ಲ. ಇನ್ನು ಕೆಲವೊಬ್ಬರು ಏನೋ ಅಪರೂಪಕ್ಕೆ ಬುಕ್ಗಳು ಮತ್ತು ಗಿಡಗಳದು ಕೊಡ್ತಾರೆ. ಆದರೆ ಇಲ್ಲಿನೂ ಸೀರೆ ಕೊಟ್ಟರು, ಸೀರೆ ತೊಗೊಂಡೇವಿ.
ಬಜ್ಜಿ ಬಜ್ಜಿ ತಗೋ, ಬಜ್ಜಿ ತಗೋ, ಬಜ್ಜಿ. ಯಾರು ಬಜ್ಜಿ ತಗೋ. ಮೊದಲೆಲ್ಲ ಮದುವೆ ಒಳಗೆ ಚಪಾತಿ ಇದ್ರೇ ಒಂದು ಏನೋ ಹೊಸ ಕಳೆ ಅನ್ನೋದಿತ್ತು. ಆಗ ಈಗ ಹಂಗಲ್ರಿ, ಎಲ್ಲ ಮದುವೆ ಒಳಗೂ ಸಜ್ಜಿ ರೊಟ್ಟಿ ಫಿಕ್ಸ್ ಇರ್ತೈತಿ. ರೊಟ್ಟಿನೂ ಮಾಡ್ಲಾತಾರೆ ಈಗ ಈ ಕಡೆ ಕಡೆ. ನಮ್ಮ ಅಭಿ ಸೋನಾ ಪಾಪಡಿ ತಿನ್ನಕತ್ತಾನ. ನಮ್ಮ ಸಂಸ್ಕೃತಿ ಒಂದು ಚಪಾತಿ ತಿಂದರು, ನಾನು ಒಂದು ಸಜ್ಜಿ ರೊಟ್ಟಿ ತಿಂದು ಅಷ್ಟು ಬಂದ್ಬಿಟ್ಟೆ. ಹೊಳ್ಳೇನು ಹೋಗ್ಲಿಲ್ಲ ಹಾಕೊಡಕ್ಕೆ, ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ಹೋಗಮಂತೇಳಿ. ಇವಳು ಅಲ್ಲಿ ಐಸ್ ಕ್ರೀಮ್ ಗಾಡಿ ನೋಡಿ ಐಸ್ ಕ್ರೀಮ್ ಬೇಕಂತಲ್ಲಾಗತ್ತು. ಈಗಾಗಲೇ ನೆಗಡಿ ಮತ್ತು ಕೆಮ್ಮ ಜಾಸ್ತಿ ಐತಿ. ಆಮೇಲೆ ಕೊಡ್ಸಿನಂತ ಗೊತ್ತಾದ್ರೆ ಮನ್ಯಾಗ ಅವ್ರು ಆಯಿ ಬೈತಾಳೆ ಅಂತೇಳಿ, ಬೇಡಮ್ಮ ಯಾಕೆ ಇರ್ಲಕ್ಕ, ಇನ್ನೂ ಬಂದಾಗ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಡು ಹೊಂಟಿ. ನಮ್ಮ ಅಭಿ ಗುಡಿ ನೋಡಿ ಲಕ್ಷ್ಮೀ ಗುಡಿಗೆ ಹೋಗಮು, ಹನುಮಪ್ಪನ ಗುಡಿಗೆ ಹೋಗಮ್ ನಡಿ ಅಂತೇಳಿ ಶುರು ಹಚ್ಕೊಂಡ್ಬಿಟ್ಟ. ಅಲ್ಲಿ ಹಂಗೆ ಹಿಂಗೆ ಮಾಡಿ ತಪ್ಪಿಸ್ಕೊಂಡು ಅವನಿಗೆ ನೆವ ಹೇಳಿ ಮುಂದಕ್ಕೆ ಹೊಂಟಿನಿ. ಮಾಡ್ಕೋತಾರೆ ರೇ, ಬರೀ ದೇವ್ರಿಗೆ ಹೋಗ್ತಾರೇನು? ಹಾಂ, ಹೋಗ್ಯಾವಲ್ಲ ಮುಂಜಾನೆ ಆಯ್ತು.
Emotional damage.
ಕಡ್ದು ಗಿಡದಾವ ಕಡಿ. ಬಡ ಬಡ ಬಾ, ನಮಗ್ ಕಡ್ದಾವ ಕಡಿ. ತಿಗಮ್ಮ ದೇವ್ರಿಗೆ ಹೋಗ್ಬೇಕೇನು? ಹಾಂ, ಅಕ್ಕ ತಮ್ಮ ಬರೇ ದೇವ್ರ ದೇವ್ರ ಅಂತ ಬಿಡ್ಕೋತಿರಲ್ಲ ಯಪ್ಪ. ಈ ಗುಡಿಗೆ ಹೋಗೋದು ಈಗ ಅಂಬಾಬಾಯಿಗೆ. ಹಾಂ, ಹೋಗಮ್ಮೆ. ತಗೋ ನೀನು ತಗೊಂಬರೋದ್ರಾಗೆ ಸಾಕಾಗೋಯ್ತು. ಏನು ಎಲ್ಲಿ ಅಲ್ಲಿ? ಹಾಂ, ಏನು ಹಚ್ಚಿಲ್ಲಪ್ಪ? ದೀಪ ಹಚ್ಚಿಲ್ಲ. ದೀಪ ಶಾಂತ ಆಗೈತಿ, ದೀಪ ಶಾಂತ ಆಗತ್ತೆ ಹೇಳತ್ತ ನಾನು. ನಿಂದ್ರ ಹಚ್ಚಮ್ಮ. ಹಾಂ, ಹೌದಲ್ಲ, ಶಾಂತ ಆಗೈತಿ. ಬತ್ತಿ ಒಳಗೆ ಹೋಗ್ಯದದು, ಬತ್ತಿ ಒಳಗೆ ಹೋಗಿತ್ತದು. ದೀಪಕ್ಕಷ್ಟು ಲಕ್ಷ ಕೊಟ್ಟು ನೋಡಿಲ್ರಿ, ದೀಪ ಶಾಂತ ಆಗ್ಯದಂತ. ನನ್ನ ಮಗ ಕಡ್ಡೆ ಬಿ ತೊಗೊಂಬಂದ, ಮಮ್ಮಿ ದೀಪ ಹಚ್ಚು, ದೀಪ ಶಾಂತ ಆಗ್ಯದ ಅಂತೇಳಿ. ಮತ್ತು ದೀಪ ಅದು ಹಚ್ಚಿದೆವು. ಕುಂಕುಮ ತಂದು ಕೊಡಕತ್ತಾನ ತಾನೇ, ಕುಂಕುಮ ಹಚ್ಕೊ ಮಮ್ಮಿ ಅಂತೇಳಿ. ಸಾಕು, ಅಲ್ಲೇ ಇಡು, ಬೀಳ್ತಿ. ಹಾಂ, ಇಟ್ಟು ಬಾ ಬಾ ಬಾ. ಏನು ಮಾಡಿ ಅಭಿ? ಕುಂಕುಮ ಹಚ್ಕೊಂಡು ಯಾರಿಗ್ರಿ? ಈಕಿಗೆ ಆರಾಮಾಗ್ಯದಲ್ರಿ ಈಗ. ಆಕಿ ದೊಡ್ಡಾಕಿ ಇವತ್ತು ಸಾಲಿ ಬಂದವಳು, ಕನ್ನಡ ಸಾಲಿಗೆ. ಹಾ, ಇಲ್ಲೇ ಬಂದಾಳ್ರಿ ಇವತ್ತ. ಈಕಿ ಸಣ್ಣಾಕಿ. ಲಗ್ನಕ್ಕೆ ಹೋಗಿದ್ದೆ ರೀ. ಅವ ಒಟ್ಟು ಈ ಕಡೆ ಹೈದು ಹೋದವಂದ್ರ ಗುಡಿ ನೋಡೋದಂದ್ರ ಬಿಡಂಗಿಲ್ಲ. ಲಕ್ಷ್ಮೀ ಗುಡಿಗೂ ಹೋಗಮೆ ಐತಾನ, ಅಂಬಾಬಾಯಿ ಗುಡಿಗೂ ಹೋಗಮೆ ಐತಾನ, ಹನುಮಪ್ಪನ ಗುಡಿಗೂ ಹೋಗಮೆ ಐತಾನ. ಅಲ್ಲಿ ತಪ್ಪಿಸ್ಕೊಂಡು ತಂದೇನ್ರಿ ಇಲ್ಲಿ ಅಂಬಾಬಾಯಿಗೆ ಹೋಗಮಂತೇಳಿ. ಇಲ್ಲಿ ಬರ್ರ ಬಿಡ್ಲಿಲ್ಲ ಮತ್ತ, ಅದಕ್ಕೆ ಈ ಕಡೆ ಬಂದೆ.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋ, ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಐತಿ. ಕೆಲಸ ಅಂತೂ ಮುಂಜಾನೆ ಮುಗ್ದಿತ್ತು, ಡ್ಯೂಟಿಗೆ ಹೋಗಿ ಬಂದೀನಿ. Thank you video ನೋಡಿದ್ದಕ್ಕಾಗಿ. ಮತ್ತು ನೆಕ್ಸ್ಟ್ ಲೈವ್ ಲಾಗ್ನಾಗ ಮತ್ತು ಲೈವ್ನಲ್ಲಿ ಸಿಗ್ತೀನಿ.